ವೀಕ್ಷಕರೇ, ಇನ್ನು ಕುಂದಗೋಳ ಪಟ್ಟಣದ ಸುದ್ದಿಗಳನ್ನು ನೋಡೋದಾದ್ರೆ, ಸೊ ಬೆಂಕಿಯ ಜೊತೆ ಯಾರಾದರೂ ಸರಸವನ್ನ ಆಡಿದ್ದು ನೋಡಿದೀರಾ? ಬೆಂಕಿ ಅಂದ್ರೆ ಸಾಕು ಕಿಲೋಮೀಟರ್ ದೂರ ಹೋಗ್ತಕ್ಕಂಥ ನಮ್ಮ ಈ ಒಂದು ಸನ್ನಿವೇಶದಲ್ಲಿ ನಮಗೋಸ್ಕರ ಕಾಯಕವನ್ನು ಮಾಡ್ತಕ್ಕಂಥ ಅಗ್ನಿಶಾಮಕ ದಳ. ಹೀಗಾಗಿ ಅಗ್ನಿಶಾಮಕ ದಳ ಹುತಾತ್ಮ ದಿನಾಚರಣೆ ಹಾಗೂ ಅಗ್ನಿಶಾಮಕ ಸೇವಾ ಸಪ್ತಾಹ ದಿನಾಚರಣೆ ಆಯೋಜನೆ ಮಾಡಿದ್ದಾರೆ. ಕುಂದಗೋಳ ತಾಲೂಕಿನಾದ್ಯಂತ ಹಳ್ಳಿ ಹಾಗೂ ಪಟ್ಟಣದಲ್ಲಿ ಜನರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇನ್ನು ಅಗ್ನಿಶಾಮಕ ಠಾಣೆಯ ಇನ್ಸ್ಪೆಕ್ಟರ್ ಮಾತನಾಡುತ್ತಾ ನಾವು ಯಾವುದಕ್ಕೆ ಆಚರಣೆ ಮಾಡುತ್ತಿದ್ದೇವೆ ಹಾಗೂ ಜನರಿಗೆ ಯಾಕೆ ಇದರ ಅರಿವು ಮೂಡಿಸಬೇಕು ಅನ್ನೋದನ್ನ ಸ್ವವಿಸ್ತರವಾಗಿ ತಿಳಿಸಿದ್ದಾರೆ.
ನಲವತ್ನಾಲ್ಕನೇ ಸಾಲಿನಲ್ಲಿ ಆ, ಇಂಗ್ಲೆಂಡ್ದಿಂದ ಮದ್ದು ಗುಂಡುಗಳು ಮತ್ತು ಆ, ಹತ್ತಿ ಬೇಲುಗಳು ನ- ಮತ್ತು ಬಂದೂಕುಗಳನ್ನ ಹೇರಿಕೊಂಡು ಮುಂಬೈ ವಿಕ್ಟೋರಿಯಾ ಬಂದರಿಗೆ ಬಂದು ಹತ್ತನೇ ತಾರೀಕು ಏಪ್ರಿಲ್ ಹತ್ತೊಂಬತ್ತು ನಲವತ್ತರಾಗ ಬಂದು ಇಳಿದವೆ. ಇದು ಇಪ್ಪತ್ತನೇ ತಾರೀಕು ಏಪ್ರಿಲ್ ಹತ್ತೊಂಬತ್ತು ನಲವತ್ನಾಲ್ಕರಲ್ಲಿ ಅಗ್ನಿ ಅವಘಡ ಆಗ್ತದೆ. ಅವಾಗ ಯಾವ ರೀತಿ ಆ ಹಡಗಕ್ಕೆ ಬೆಂಕಿ ಸಿಗ್ತದೋ ಗೊತ್ತಿಲ್ಲ. ಒಟ್ಟು ಆ ಹಡಗಕ್ಕೆ ಬೆಂಕಿ ಹತ್ತಿ ಆ ಹಂತಿ ಹದ್- ಆ, ಹಡಗ ಹಡಗ ಬ್ಲಾಸ್ಟ್ ಆಗ್ತದೆ. ಬ್ಲಾಸ್ಟ್ ಆದ್ಮೇಲೆ ಅಲ್ಲ ಬೆಂಕಿ ಆದದ್ದನ್ನ ಬೆಂಕಿ ನಂದಿಸುವಾಗ ಅಗ್ನಿಶಾಮಕರು ಏನಿರ್ತದೆ, ಆ ಬೆಂಕಿ ಆರಿಸುವಾಗ ಸುಮಾರು ಅರವತ್ತಾರು ಜನ ಅಗ್ನಿಶಾಮಕರು ನಿಧನರಾಗ್ತಾರೆ, ವೀರಮರಣ ಹೊಂದ್ತಾರೆ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮತ್ತೆ ಈ ಪ್ರತಿ ಸಾರಿ ಬೆಂಕಿಯನ್ನು ಆರಿಸ್ಕೊಂಡ್ ಬರ್ತಾರಲ್ಲ, ಪ್ರತಿ ವರ್ಷ ಏನ್ ಬೆಂಕಿ ಆರಿಸ್ತಿರ್ತಾರೆ ಆಯಾ ಠಾಣೆಯಲ್ಲಿ, ಅವರು ಸಹ ಯಾರು ಬೆಂಕಿ ನಡೆಸುವಾಗ ತೀರ ಹೋಗಿರ್ತಾರೆ ಅಂತವ್ರನ್ನು ಸಹ ಹಿಡ್ಕೊಂಡು ಪ್ರತಿಯೊಬ್ಬರ ಅಗ್ನಿಶಾಮಕ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸತಕ್ಕಂತ ಅಧಿಕಾರಿ ಸಿಬ್ಬಂದಿಯವರು ಯಾರೇ ಬೆಂಕಿಯಲ್ಲಿ ನ- ಆ- ಬೆಂಕಿ ಅಥವಾ ರಕ್ಷಣಾ ಕಾರ್ಯದಲ್ಲಿ ತೀರ ಹೋದ್ರೆ ಅಂತ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಏನ್ ಮಾಡ್ತಾ ಇದೆ, ಆ, ಏಪ್ರಿಲ್ ಹದಿನಾಲ್ಕರಿಂದ ಏಪ್ರಿಲ್ ಇಪ್ಪತ್ತರವರೆಗೆ ನಮ್ಮ ಇಲಾಖೆ ವತಿಯಿಂದ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿಯೂ ಇದು ಆ, ಅಗ್ನಿಶಾಮಕ ಹುತಾತ್ಮರ ದಿನಾಚರಣೆ ಹಾಗೂ ಅಗ್ನಿಶಾಮಕ ಸೇವಾ ಸಪ್ತಾಹವನ್ನ ಆಚರಣೆ ಮಾಡ್ತಾರೆ. ಮತ್ತೆ ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಬೆಂಕಿ ಅಂದ್ರೆ ಏನು ಮತ್ತು ಬೆಂಕಿಯಲ್ಲಿ ಎಷ್ಟು ವಿಧಗಳಿದಾವೆ ಮತ್ತು ಬೆಂಕಿಯನ್ನು ಯಾವ ರೀತಿ ನಂದಿಸಬೇಕು ಅನ್ನೋದನ್ನ ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಪಂಚಾಯತಿಯಲ್ಲಿ, ಪ್ರತಿ ತಾಲೂಕಾ ಕಚೇರಿ ಆಗಿರ್ಬೋದು, ಆಮೇಲೆ ಎಲ್ಲಿ ಜನ ಸೇರ್- ಸಾರ್ವಜನಿಕ ಸಾರ್ವಜನಿಕರು ಎಲ್ಲಿ ಸೇರ್ತಾರಲ್ಲ ಅಂತವರಿಗೆ ಈ ಒಂದು ಬೆಂಕಿ ನಂದಿಸುವಂತ ಅರಿವನ್ನು ಮೂಡಿಸ್ತಾ ಇದ್ದೀವಿ.
ಹಳ್ಳಿ ಮತ್ತು ಪಟ್ಟಣಗಳಲ್ಲಿ.
ಹ್ಮ್ ಮತ್ತೆ ಹಳ್ಳಿಗಳಲ್ಲಿ ಮತ್ತು ಪಟ್ಟಣಗಳಲ್ಲಿ ಶಾಲಾ ಕಾಲೇಜ್ ಆಗಿರ್ಬೋದು, ಮತ್ತೆ ಎಲ್ಲ ವಿದ್ಯಾರ್ಥಿಗಳು ಎಲ್ಲಿ ಸೇರ್ತಾರೆ ಅಂತವ್ರಿಗೆಲ್ಲ ಹೋಗಿ ನಾವು ಈ ಬೆಂಕಿ ನಂದಿಸೋ ಬಗ್ಗೆ, ಬೆಂಕಿಯಲ್ಲಿ ಎಷ್ಟು ವಿಧಗಳಾದ ಬಗ್ಗೆ ಅರಿವನ್ನ ಮೂಡಿಸಿ ಬೆಂಕಿಯಿಂದ ದೂರ ಮತ್ತು ಬೆಂಕಿಗೆ ಹೆದರಬಾರದು, ಬೆಂಕಿಯನ್ನ ತಕ್ಷಣದಲ್ಲಿ ನಂದಿಸುವಂತ ಕಾರ್ಯ ಆಗ್ಬೇಕು. ಆ ಒಂದು ಮಟ್ಟಕ್ಕೆ ನಾವು ಈ ಒಂದು ಬೆಂಕಿ ಬಗ್ಗೆ ಅರಿವನ್ನ ಮೂಡಿಸೋ ಕೆಲಸ ಈ ಒಂದು ವಾರ ಹಮ್ಮಿಕೊಂಡಿರ್ತೇವೆ.